ರೈತರು ಬರುವ ದಾರಿಗೆ ಕಬ್ಬಿಣದ ಸಲಾಕೆಗಳನ್ನು ಹಾಕಿರ್ತಕ್ಕಂಥ ಪಕ್ಷ ಬಿಜೆಪಿ. ಹೋರಾಟ ಮಾಡತಕ್ಕಂಥ ರೈತರನ್ನ ಖಲಿಸ್ತಾನಿಗಳು ಅಂತ ಹೇಳಿ ಕರೆದಂತ ಪಕ್ಷ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ರೈತರ ಬಗ್ಗೆ ಅವರು ಮೊಸಳೆ ಕಣ್ಣೀರು ಸುರಿಸೋದನ್ನ ಬಿಟ್ಟು ನಿಜವಾಗಿಯೂ ಅವರಿಗೆ ಈ ಭಾಗದ ಸಮಸ್ಯೆ ಬಗೆಹರಿಬೇಕು ಅಂತ ಹೇಳಿ ಚಿಂತನೆ ಇದ್ರೆ ಅವರು ಮೊದಲು ಬಿಜೆಪಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಲಿ. ನಾವೆಲ್ಲ ಏನಿದ್ದೇವೆ, ನಾವು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡ ಹೇರ್ತೀವಿ, ನಾವು ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ. ಹೀಗಾಗಿ ಎಲ್ಲರೂ ಸೇರಿಕೊಂಡು ಪಕ್ಷಾತೀತವಾಗಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ ರಾಜಕಾರಣ ಮಾಡದೇನೆ ಇದರಲ್ಲಿ ಕೈಗೂಡಿಸಿದ್ರೆ ಮಾತ್ರ ಈ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ. ನಾವು ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಕೃಷ್ಣಾ ನ್ಯಾಯಾಧೀಕರಣದ ಏನು ತೀರ್ಪು ಬಂದಿದೆ 2012-13ರಲ್ಲಿ, ಆ ತೀರ್ಪಿಗೆ ಅನುಸಾರವಾಗಿ ಇದನ್ನ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ.
ಇವತ್ತು ಈ ಹೋರಾಟ ಅಂತಿಮವಾಗಿ ತಾರ್ಕಿಕ ಹಂತಕ್ಕೆ ಬರ್ತದ ಅಂತ ಹೇಳಿ ಅದು ಗೊತ್ತಾಗಿ, ನಿಮ್ಮ ಬಂಡವಾಳ ನಿಮಗೆ ಹೊರಗೆ ಬರ್ತದಂತ ಗೊತ್ತಾಗಿ, ಈ ಹೋರಾಟವನ್ನು ಕೂಡ ಬಲಿ ಪಡಲಿಕ್ಕೆ ಗೋವಿಂದ ಕಾರಜೋಳ ಸುಪಾರಿ ತೆಗೆದುಕೊಂಡೇ ಬಾಗಲಕೋಟೆ ಬಂದಿದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಅಂದ್ರೆ ನಿಮ್ಮ ಉದ್ದೇಶ ಇಷ್ಟೇ, ಅದು ಏನೇ ಆಗಿರಲಿ, ಅದು ರೈತರ ಹೆಣ ಆಗಿರಲಿ, ಯಾವುದೋ ಹೋರಾಟಗಾರನ ಹೆಣ ಆಗಿರಲಿ, ಆ ಹೆಣದ ಮೇಲೆ ರಾಜಕಾರಣ ಮಾಡೋದು ನಿಮ್ಮ ಪ್ರವೃತ್ತಿಯನ್ನು ಮಾಡ್ಕೊಂಡಿದ್ದೀರಿ ನೀವು ಬಿಜೆಪಿಯವರು. ನಾನು ಒಬ್ಬ ಕಾಂಗ್ರೆಸ್ನ ಮನುಷ್ಯನಾಗಿ ಮಾತಾಡೋದಿಲ್ಲ, ಆದ್ರೊಬ್ಬ ಈ ಮುಳುಗಡೆ ಸಂತ್ರಸ್ತರ ಜಿಲ್ಲೆಯೊಬ್ಬ ಮುಳುಗಡೆ ಸಂತ್ರಸ್ತನಾಗಿ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಪಕ್ಷ ಯಾವುದೇ ಆಗಿರಲಿ, ಅದು ಕೇವಲ ಸರ್ಕಾರವನ್ನು ಮುನ್ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಗರದ ಈ ಒಂದು ಮುಳುಗಡೆ ವ್ಯವಸ್ಥೆಯಲ್ಲಿ ಬದುಕತಕ್ಕಂಥ, ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಬದುಕತಕ್ಕಂಥ ಆ ಜನರ ಬದುಕು ಬಹಳ ಪ್ರಮುಖವಾಗಿದ್ದು ಅಂತಕ್ಕಂಥದ್ದನ್ನ ತಾವು ಮನದ ಅರ್ಥೈಸ್ಕೋಬೇಕಾಗಿದೆ. ಜನ ಮತ ಬರದೇ ಇದ್ರೆ ನೀವು ಕೂಡ ಅಲ್ಲ, ಕಾಂಗ್ರೆಸ್ ಕೂಡ ಅಧಿಕಾರ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಗೊತ್ತಿರಲಿ ನಿಮ್ಗೆ. ಆ ಆಲಮಟ್ಟಿ ಯೋಜನೆಯಲ್ಲಿ ಕಾಂಗ್ರೆಸ್ನವರು ಏನ್ ಮಾಡಿದ್ದಾರೆ, ಎಂ ಬಿ ಪಾಟೀಲ್ ಏನ್ ಮಾಡಿದ್ದಾರೆ, ಎಚ್ ಕೆ ಪಾಟೀಲ್ ಏನ್ ಮಾಡಿದ್ದಾರೆ ಅಂತೇಳಿ ನಾವು ಹೇಳಬೇಕಾಗಿಲ್ಲ. ಅದನ್ನು ನಿನ್ನೆ ಬಸವಣ್ಣ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಅವರ ಅಧಿಕಾರ ಅವಧಿಯಲ್ಲಿ ಈ ಆಲಮಟ್ಟಿ ಜಲಾಶಯಕ್ಕೆ ನ್ಯಾಯ ದೊರಕಿದೆ. ನಾನು ವಿರೋಧ ಪಕ್ಷದ ನಾಯಕನಾದ್ರೂ ಕೂಡ ನಾನು ಮತ್ತೊಂದು ವಿರೋಧ ಪಕ್ಷವನ್ನು ನಾನು ನನ್ನ ವಿರೋಧ ಪಕ್ಷವನ್ನು ನಾನು ಹೊಗಳ್ತೇನೆ ಅಂತಕ್ಕಂಥ ಮಾತನ್ನ ಯಾರು ಡಾಕ್ಟರ್ ಯಾರು ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ನಮ್ಗೆ ಬೇಕಾಗಿರೋದು ಅಭಿವೃದ್ಧಿ ಬೇಕಾಗಿದೆ. ನಿಮಗೊಂದು ಇಂಡಸ್ಟ್ರಿ ತರಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಏನ್ ನಿಮ್ಮ ಸರ್ಕಾರದಲ್ಲಿ ನಿಮ್ಗೆ ಯಾವುದೇ ಪಕ್ಷದಲ್ಲಿರಲಿ, ಪಕ್ಷದ ವಿಚಾರ ಮಾಡೋಲ್ಲ ಇಲ್ಲಿ. ಬಾಗಲಕೋಟೆ ಜಿಲ್ಲೆಯ ಅಭಿವೃದ್ಧಿ ಏನ್ ಮಾಡಿದೆ, ನಿಮ್ ಜೊತೆ ಗದಗ, ನಿಮ್ ಜೊತೆ ಉದ್ಘಾಟನೆ ಮಾಡಿದಂತ ಜಿಲ್ಲೆ, ಅದರ ಅಭಿವೃದ್ಧಿ ನೋಡಿ, ಹಾವೇರಿ ನೋಡಿ, ಬಾಗಲಕೋಟೆ ಜಿಲ್ಲೆ ಪರಿಸ್ಥಿತಿ ನೋಡಿ, ಅದು ಮುಳುಗಡೆ ಸಂತ್ರಸ್ತ ಜಿಲ್ಲೆ. ಹಾಗಾಗಿ ದಯಮಾಡಿ ನಾನು ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಕಾರಣವನ್ನು ಬಿಡಬೇಕು. ಇಲ್ಲಿ ವೇದಿಕೆ ರಾಜಕೀಯ ಮುಕ್ತ ವೇದಿಕೆ ಆಗಬೇಕು. ಅಲ್ಲಿ ಯಾರು ಕೂಡ ಬಂದು ತಮ್ಮ ರಾಜಕೀಯ ಚೌರನ್ನು ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬಾರ್ದು ಅಂತಕ್ಕಂಥ ಎಚ್ಚರಿಕೆಯನ್ನು ಮತ್ತು ಸಂದೇಶ.